Hi guys, welcome back to Shru Mane Vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತಿನ ವ್ಲಾಗ್ ಬಂದು ನನ್ನ ಮಗನ Birthday Vlog ಆಗಿರುತ್ತೆ. ಇವತ್ತು ಎರಡೆರಡು ಸತಿ ಇಂಟ್ರೋ ಕೊಟ್ಟಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಒಂದು ಆಯಿತು, ಸತ್ಯನಾರಾಯಣ ಸ್ವಾಮಿ ಪೂಜೆನೂ ಇವತ್ತೇ ಇರೋದ್ರಿಂದ ಅದು ಸಪ್ರೇಟ್ ಮಾಡ್ತಾಯಿದ್ದೀನಿ. ಬರ್ಡೇದೇ ಸಪ್ರೇಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೆ ಈಗ ಸ್ನಾನ ಎಲ್ಲ ಆಗಿದೆ, ರೆಡಿ ಆಗಿದ್ದೀನಿ. ರೆಡಿ ಅಂದರೆ ಏನೋ ಪೂಜೆಗೆ ರೆಡಿ ಆಗಿಲ್ಲ, ಜಸ್ಟ್ ಮಾಯಿಶ್ಚರೈಸರ್ ಹಚ್ಕೊಂಡು ಲಿಪ್ಸ್ಟಿಕ್ ಒಂದು ಹಚ್ಕೊಂಡೆ, ಈಗ ವಿಡಿಯೋ ಮಾಡಬೇಕಲ್ಲ ಅಂದ್ಬಿಟ್ಟು ದೀಪ ಹಚ್ಚಿದ್ದೀನಿ. ಪೂಜೆ ಎಲ್ಲ ಇನ್ನೂ ಏನೂ ಮಾಡಿಲ್ಲ, ಬರೀ ಮನೆ ದೇವ್ರ ಪೂಜೆ ಅಂತೀವಲ್ಲ ಅದನ್ನು ಮಾತ್ರ ಮಾಡಿದ್ದೀನಿ. ಇನ್ನು ಬುಕ್ಕೆಲ್ಲ ಏನೋ ಓದಿ ಏನೋ ಪೂಜೆ ಆಗಿಲ್ಲ, ಜಸ್ಟ್ ದೀಪ ಹಚ್ಬಿಟ್ಟು ನನ್ನ ಮಗನಿಗೆಲ್ಲ ಒಳ್ಳೇದಾಗ್ಲಪ್ಪ ದೇವರೇ ಅಂತ ಕೇಳ್ಕೊಂಡು ಬಂದಿದ್ದೀನಿ. ಆಮೇಲೆ ಸೀರೆ ಎಲ್ಲ ಉಟ್ಕೊಂಡು ಪೂಜೆ ಮಾಡೋಣ ಅಂತ ಅಂದ್ಕೊಂಡು. ಆ್ಯಕ್ಚುಲಿ ತುಂಬ ಥರ ಪ್ಲ್ಯಾನ್ಸ್ ಇತ್ತು ನನ್ನ ಮಗನ ಬರ್ಡೇ ಹಂಗೆ ಮಾಡ್ಬೇಕು ಹಿಂಗೆ ಅಂದರೆ ಬರ್ತ್ಡೇ ದಿವಸ ಆ ಥರ ಮಾಡ್ಬೇಕು ಈ ಥರ ಮಾಡ್ಬೇಕಂತ. ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸೋದ್ರಿಂದ ಮನೆ ತುಂಬ ಜನ ಇದ್ದೀವಿ. ಸೊ ಅಷ್ಟೊಂದು ಏನು ಹೇಳ್ತೀವಿ ಅಂದ್ಕೊಂಡಿರೋದೆಲ್ಲ ಎಕ್ಸಿಕ್ಯೂಟ್ ಆಗ್ತಾನೇ ಇಲ್ಲ. ಯಾಕೆ ಅಂತಂದರೆ ನಾನು ಅಂದ್ಕೊಂಡು ತುಂಬ ಹೆವಿ ಅಂತ ಏನಿಲ್ಲ, ಜಸ್ಟ್ ನಾವು ಅಂದ್ಕೊಂಡಿದ್ದಂಥದ್ದು ಒಂದು ಮಗು ಸ್ನಾನ ಮಾಡಿಸ್ಬೇಕಾದ್ರೆ ಎಣ್ಣೆ ಸ್ನಾನ ಮಾಡಿಸ್ಬೇಕು, ಮತ್ತು ಬೌಲಲ್ಲಿ ನೀರು ಹಾಕಿ ಅದಕ್ಕೆ ಹಾಲೆಲ್ಲ ಹಾಕಿ ರೋಸ್ ಪೆಟಲ್ಸ್ ಎಲ್ಲ ಹಾಕಿ ಹಂಗೆ ಸ್ನಾನ ಮಾಡಿಸ್ಬೇಕು. ಏನೇನೋ ಅಂದ್ಕೊಂಡಿದ್ದೆ, ಸಾಂಬ್ರಾಣಿ ಹೊಗೆ ಹಾಕಬೇಕು, ಅಜ್ಜಿ ಹತ್ರ ಎಲ್ಲ ವಿಡಿಯೋಸ್ ಮಾಡಿಸ್ಬೇಕು, ಆ ಥರ ಎಲ್ಲ ಏನೇನೋ ಅಂದ್ಕೊಂಡಿದ್ದೆ. ಬಟ್ ಅದೆಲ್ಲ ಯಾವುದು ಆಗೋ ಥರ ಇಲ್ಲ, ಯಾಕೆಂದರೆ ಟೈಮ್ ಇಲ್ಲ. ಏನು ಮಾಡೋದು, ಇನ್ನು ಅವನು ಎದ್ದಿಲ್ಲ ಮೇಯ್ನ್. ಸೊ ಎಲ್ಲ ಆಗಷ್ಟರಲ್ಲಿ ಲೇಟ್ ಆಗಿಬಿಡುತ್ತೆ. ಸೊ ಜನ ತುಂಬ ಇದ್ದೀವಿ, ಸೊ ಎಲ್ಲರೂ ರೆಡಿಯಾಗಿ ಎಲ್ಲ ಮಾಡ್ಕೊಳ್ಳೋಷ್ಟ್ರಲ್ಲಿ ಟೈಮ್ ಆಗುತ್ತೆ. ಎಲ್ಲರೂ ಕೂಡ ಬ್ಯುಸಿ ಇರ್ತೀವಿ, ಯಾರು ಕೂಡ ವಿಡಿಯೋ ಮಾಡೋಕ್ಕೂ ಸಿಗಲ್ಲ ನನಗೆ. ಎಷ್ಟು ಮಟ್ಟಿಗೆ ವಿಡಿಯೋ ಇವತ್ತು ಆಗುತ್ತೆ ಗೊತ್ತಿಲ್ಲ. ಸೊ ಪೂಜೆ ಮತ್ತು ಬರ್ಡೇ ಎರಡೂ ಇರೋದ್ರಿಂದ ನೋಡೋಣ ಬನ್ನಿ. ಡೆಕೋರೇಷನ್ ಎಲ್ಲ ಏನಿಲ್ಲ, ಸಿಂಪಲ್ಲಾಗಿ ಮನೆಯಲ್ಲೇ ಬಲೂನ್ಸ್ ಎಲ್ಲ ಕಟ್ಬಿಟ್ಟು ಡೆಕೋರೇಷನ್ ಮಾಡಿಸುವಂಥದ್ದು. ಪೂಜೆ ಚೆನ್ನಾಗಾದರೆ ಸಾಕು, ಸೊ ಸ್ವಾಮಿಗಳ ಆಶೀರ್ವಾದ ಸಿಕ್ಕಿದ್ರೆ ಸಾಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ನಾನು ಅಂದ್ಕೊಂಡಿರುವಂಥದ್ದು Birthday Vlog ಹಾಕಬೇಕು ಅಂತ. ಸೊ ನೋಡೋಣ, ಟ್ರೈ ಮಾಡ್ತೀನಿ. ಬರ್ಡೇ ಮುಗಿದ್ಮೇಲೂ ಆದರೂ ಪರವಾಗಿಲ್ಲ. ಸೊ ಆ ಒಂದು ಸ್ನಾನ ಮಾಡಿಸೋದನ್ನ ಕ್ಲಿಪ್ಪಿಂಗ್ ತೊಗೊಂಡು ಈ ವಿಡಿಯೋಗೆ ಆ್ಯಡ್ ಮಾಡೋಕ್ಕಾಗತ್ತಾ ಅಂತ ಟ್ರೈ ಮಾಡ್ತೀನಿ. ಆದರೆ ಮಾಡ್ತೀನಿ. ಬಟ್ ಸ್ನಾನ ಮಾಡಿಸ್ಬೋದು, ಅಜ್ಜಿಗಳು ಯಾರೂ ಸಿಗಲ್ವಲ್ಲ ಆಮೇಲೆ ಅವನಿಗೆ ಸಾಂಬ್ರಾಣಿ ಹೋಗಿ ಅದು ಇದು ಮಾಡ್ಸೋಕ್ಕೆ. ಎಷ್ಟಾಗುತ್ತೆ ಅಷ್ಟನ್ನ ಟ್ರೈ ಮಾಡಿ ಈ ವ್ಲಾಗಲ್ಲಿ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಎಲ್ಲರೂ ವಿಶ್ ಮಾಡಿ ನನ್ನ ಮಗನಿಗೆ. ಸೊ ಬನ್ನಿ.
Happy birthday, Aryan!
ಅಮ್ಮ, catch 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 Aryan catch.
ಎರಡು ಬಾಲ್ಗಳು.
ಇದನ್ನು ಆರ್ಯನ್ಗೆ ಹಾಕೋಕ್ಕೆ ಅಂತ ರೆಡಿ ಮಾಡಿ ಇಟ್ಟಿದ್ದೀನಿ. ಆ ಪೂಜೆಗೆ ಒಂದು ಡ್ರೆಸ್ಸು, ಹಾಗೆ ಬರ್ಡೇಗೆ ಒಂದು ಡ್ರೆಸ್ ಅಂದ್ಬಿಟ್ಟು ಪೂಜೆಗೆ ಇದು ಕುರ್ತಾ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಬರ್ಡೇಗೆ ಇದು ಬ್ಲೇಸರು. ಸೊ ನಮ್ಮ ಡ್ರೆಸ್ಸೆಲ್ಲ ಏನು ಚೇಂಜ್ ಮಾಡೋಕ್ಕೆ ಟೈಮ್ ಸಿಗೋದಿಲ್ಲ ನಮಗೆ. ಸ್ಯಾರಿ ಒಳಗಡೆನೆ ಕೇಕ್ ಕಟ್ಟಿಂಗ್ ಆಗುತ್ತೆ ಅಷ್ಟೇ. ಅವ್ನಿಗೆ ಹಾಕಬೇಕಾಗಿದ್ದಂತಹ ಗೋಲ್ಡ್ ಜ್ಯುವೆಲ್ಸು ಸೊ ಅವಂದೇ ಸೊ ತೆಗೆದಿಟ್ಟಿದ್ದೀನಿ, ಹಾಕೋಣ. ಯಾವಾಗಲೂ ಒಳಗೆ ಇಟ್ಟಿರ್ತೀವಿ, ಬರ್ಡೇ ದಿವಸ ಆದರೂ ಹಾಕೋಣ ಅಂತ. Happy birthday Aryan. Look. Happy birthday. Happy birthday madam. Happy birthday to you. Catch ಮಾಡಿ ಇಟ್ಕೊಡಿ. ಮಾಡಮ್ಮ ನೀನು ಚಾಮಿ ಮಾಡು. ಚಾಮಿ ನಮಸ್ಕಾರ ಮಾಡ್ಕೋ. ಕಪಡಪ್ಪ ಅಮ್ಮ ಇಲ್ಲ ನೋಡು. ಹ್ಯಾಪಿ ಬರ್ಡೇ ಟು you. ಇಲ್ಲ ನೋಡಿ ಇಲ್ಲಿ ಮಮ್ಮ ನೋಡು. Happy birthday to you. ಇಲ್ಲಿ ಮಾಡು. ಹ್ಯಾಪಿ ಬರ್ಡೇ ಅಂದ್ರು. ಈಗ ಪೂಜೆ ಸ್ಟಾರ್ಟ್ ಆಗ್ತದೆ. ಪೂಜೆ ಎಲ್ಲ ಮುಗಿದ್ಮೇಲೆ ನನ್ನ ಮಗನ ಬರ್ಡೇ. ಹ್ಯಾಪಿ ಬರ್ಡೇ ಕಂದ.
ನಾನು ಅವನ್ನೆಲ್ಲ ತೋರ್ಸಲ್ಲ, ಇಲ್ಲಿ ನೋಡು. ಅಣ್ಣ ಎ ಸರ್ಟಿಫೈಡ್ ಅಲ್ಲ ಅವನೇ.
ನಾನು ಸ್ಯಾರಿ ಆಕ್ಚುಲಿ ಸ್ಟಿಚ್ ಕೊಟ್ಟಿದ್ದ ಅನ್ಕೊಟ್ಟೆ ಇಲ್ಲ.
ಅಕ್ಕ, ಅದಕ್ಕಿಂತ ಇದೇ ಚೆನ್ನಾಗಿ ಕಾಣಿಸ್ತಾ ಇತ್ತು ನಿನ್
ತೆಗಿ ಕೈ
ಡಿಸಪಾಯಿಂಟ್ ಆಯ್ತು
ಸತ್ಯನಾರಾಯಣ ಪೂಜೆಗೆ.
ಕೈ ತೆಗಿ ಕೈ ತೆಗಿ.
ನನಗೆ. ಬಾಬಾ ಕೂಡ ಕೇಳ್ತಾರೆ.
ಮಗು ಅಂದ್ರೆ ನೀನೇನು ಗೊತ್ತಾ?
ಸ್ವಾಮಿ ಸ್ವಾಮಿ ನಮಸ್ಕಾರ.
ಕೈ ಖಾಲಿ ಇಲ್ಲ, ಕೈ ಬಿಸಿ ಇದೆ.
ಅದು ನೋಡೋದೇ ಸರಿಯಾಗಿ.
ಸ್ಟಮಕ್ ಬರ್ನಿಂಗ್ ಫೆಲ್ಲೋ,
ಅಯ್ಯೋ ಸ್ವಾಮಿ ಮಾಡ್ಬೇಕಂತಮ್ಮ ಇವಾಗ ಬಂತ ಬಾರಿಸ್ತಾರೆ ಸ್ವಾಮಿ.
ಸ್ಟಮಕ್ ಬರ್ನಿಂಗ್ ಫೆಲ್ಲೋ.
ಏನ್ ಮಾಡಿ ರಾಮ್ ರಾಮ್ ಮಾಡಿ
ಅವನೊಬ್ಬಂದೇ ಫೋಟೋ
ರಾಮ್ ರಾಮ್.
ಅವನದು ಒಂದು ಫೋಟೋ ಅಡ್ಡ ಬರ್ತಾ.
ಕೊಡು. ಹಣೆಯಲ್ಲಿ ಸ್ವಲ್ಪ ಕುಂಕುಮ ಇಡು.
ನಮಸ್ಕಾರ ಮಾಡ್ಕೊಳ್ಳಿ ಸ್ವಾಮಿ, ನಮಸ್ಕಾರ ಮಾಡಿ.
ಪಾಹಿ ಮಾಂ. ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ರಕ್ಷ ಮಾಂ. ಜಯ ಗಣೇಶ ಪಾಹಿ ಮಾಂ. ಜಯ ಗಣೇಶ ರಕ್ಷ ಮಾಂ. ಜಯ ಗಣೇಶ ಜಯ ಗಣೇಶ ಜಯ ಗಣೇಶ. ಮುದಾಕರತ್ತಮೋದಕಂ ಸದಾ ವಿಮುಕ್ತಿ ಸಾಧಕಂ ಕಲಾಧರಾವತಂಸಕಂ ವಿಲಾಸಿ ಲೋಕರಕ್ಷಕಂ ಅನಾಯಕೈಕನಾಯಕಂ ವಿನಾಶತೆ ಭದೈತ್ಯಕಂ ನತಾಶುಭಾಶುನಾಶಕಂ
ಪೂಜೆ ಎಲ್ಲ ಮುಗಿತಾ ಇದ್ದಂಗೆ ಸೊ ಬರ್ಡೇ ಕೂಡ ಸ್ಟಾರ್ಟ್ ಮಾಡ್ಕೊಬಿಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಏಕೆಂದರೆ ಊರಿಂದ ಎಲ್ಲ ಕೂಡ ಬಂದಿದ್ದರು. ಸೊ ನಮ್ಮ ಮನೆಗಳವರು ತುಂಬ ಜನಕ್ಕೆ ಏನು ಹೇಳಿಲ್ಲ, ಒಂದು 40 to 50 members ಇದ್ವಿ ಅಷ್ಟೇ. ಸೊ ಎಲ್ಲರಿಗೂ ಕೂಡ ಊಟಕ್ಕೆ ರೆಡಿ ಮಾಡಿದ್ವಿ. ಸೊ ಊಟ ಎಲ್ಲ ಮುಗಿದ್ಮೇಲೆ ಹಂಗೆ ಬರ್ಡೇ ಸೆಲೆಬ್ರೇಟ್ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು. ಸೊ ಇಲ್ಲಿ ಬರ್ಡೇ ಡ್ರೆಸ್ಸಲ್ಲಿ ರೆಡಿ ಆಗಿದ್ದಾನೆ ನನ್ನ ಕಂದಮ್ಮ. ಹೇಗೆ ಕಾಣಿಸ್ತಾ ಇದ್ದಾನೆ ಬರ್ಡೇ ಡ್ರೆಸ್ಸಲ್ಲಿ, ಚೆನ್ನಾಗಿದೆ ಅಲ್ವಾ? Birthday to you. Happy ಬರ್ಡೇನಾ ನಿಮ್ಮದು? ಆರ್ಯನ್ ಯಾರು? ಅಮ್ಮ ಇಲ್ಲಿ ನೋಡಿ, ಇಲ್ಲಿ ನೋಡಿ. ಹ್ಞೂ, ಮೊಟ್ಟೆ ಹಾಕ್ತೀರ ಮಾಡಿಸಿದ್ರು. ಇನ್ನು ಪೂಜೆ ಕೊಟ್ಬಿಡಮ್ಮ ಅವ್ನಿಗೆ, ಇನ್ನೊಂದು ಎತ್ಕೊ ನೀನು. ಇದೆ ನೋಡು. ಹಾಂ, ಬಿಟ್ಬಿಡೋಣ. ಏನೋ ಅಲ್ಟರೇಷನ್ ಬೇಕಾಗಿದೆ, ಕಾಂಟ್ಯಾಕ್ಟ್ ಮಾಡಿ ವಿಶ್ವ ಅವರನ್ನ. ಅದೇನೋ ಬಿದೋಗೈತೆ ನೋಡಲ್ಲಿ.
ವಿಶ್ವಗೌಡ ವ್ಲಾಗ್ಸ್ ಅರ್ಧಂಬರ್ಧ ಕೆಲಸ ಮಾಡೋರೆ, ಕೆಳಗಡೆ ಅಷ್ಟು ಖಾಲಿ ಬಿಟ್ಬಿಟ್ಟವ್ರೆ.
ಏ, ಊಟ ಮಾಡಲ್ಲ ನೀನು ವಿಹಾನ್ವಿ?
ಅಪ್ಪ ಶ್ರುತಿ, ಕ್ಯಾಮ್ರಾ ಆಫ್ ಮಾಡೋವರೆಗೂ ಬರಲ್ಲ ನಾನು.
ಅಯ್ಯೋ.
ಯಾವ್ದು ಕೊಡೋದು ಈ ಮಧ್ಯೆ ಎಲ್ಲ?
ಹೊಡಿಯೋ.
ಅಂಬ ಎಲ್ಲ ಐತೆ ನಿಮ್ಗೆ.
ಅಲ್ಲ ಹಾಕೋ, ಆ ಕಡೆ ಹಾಕೋ, ಆ ಕಡೆ ಹಾಕೋ.
ಆಮೇಲೆ ಇರೋ, ಅದನ್ನ ಕೀಳೋದನ್ನ ನೆಟ್ ಕೀಳೋದ್ ಬೇಡವಾ? ಇರೋ, ಕಿತ್ತೆ ಇಲ್ಲ. ಇವಾಗ ಹಾಕು.
ಸಾಕ್ಬಿಡು, ಸಾಕ್ಬಿಡು, ಸಾಕ್ಬಿಡು. ಹೋಯ್ತು ಬಿಡ. ಗುಂಡ ಕುತ್ಕೊಳ್ಳ.
ಹೋಗ್ ಅನ್ಸಿಯಮ್ಮ.
ಚಿಂಟು, ಕೂರ್ಸು. ರಿಷಿ.
ಚಿಂಟು, ಅಲ್ಲೇ ನಿಂತ್ಕೊಮ್ಮ.
ರಿಷಿ. ರಿಷಿ.
ಇರೋ, ಅದು ತಿನ್ಸ್ಬಿಡ್ಲಿ. ರಿಷಿ, ರಿಷಿ, ಹಿಂದೆ ಬಾಮ್ಮ, ಒಂದ್ ಫೋಟೋ ತಗೊಳ್ಳೋಣ.
ಓ ಇರಪ್ಪ, ಅಲ್ಲಿ ನೋಡಪ್ಪ.
ಹಾ, ಇಲ್ಲಿ ನೋಡಪ್ಪ, ಮುಂದೆ ನೋಡಪ್ಪ.
ಚಿಂಟು, ಹೋಗ್ಲೆ ಮಗ. ಚಿಂಟು.
ಬೆಳಗ್ಗೆ ಬರ್ಡೇ ಪಾರ್ಟಿ ಎಲ್ಲ ಮುಗಿಸಿ ಎಲ್ಲರೂ ಬಂದಿದ್ದರು. ಸೊ ತುಂಬ ಚೆನ್ನಾಗಾಯಿತು ಪೂಜೆ, ಬರ್ಡೇ ಎಲ್ಲ. ಇದು ಈವ್ನಿಂಗ್ ಮತ್ತೆ ಇನ್ನೊಂದ್ಸತಿ ಕೇಕ್ ಕಟ್ಟಿಂಗ್ ಆಗ್ತಾಯಿದೆ. ನನ್ನ ದೊಡ್ಡ ನಾದಿನಿಯವರು ಬಂದಿದ್ದು ಸ್ವಲ್ಪ ಲೇಟ್ ಆಯಿತು. ಅವ್ರು ಸಂಜೆ ಬಂದರು. ಮಗಳಿಗೇನೋ ಫಂಕ್ಷನ್ ಇತ್ತು ಸ್ಕೂಲಲ್ಲಿ ಅಂತ ಅಂದ್ಬಿಟ್ಟು ಸ್ವಲ್ಪ ಲೇಟಾಗಿ ಬಂದರು. ಸೊ ಅವನು ಕಿಶನ್ ಇದ್ನಲ್ಲ, ಅದು 2 ಸ್ಟೆಪ್ ಇತ್ತಲ್ಲ ಕೇಕು, ಒಂದು ಸ್ಟೆಪ್ ತೆಗೆದು ಹಾಗೆ ಇಟ್ಬಿಟ್ಟಿದ್ವಿ. ಸೊ ಅದನ್ನು ಮತ್ತೆ ಇನ್ನೊಂದ್ಸತಿ ಮಕ್ಕಳ ಜೊತೆ ಎಲ್ಲ ಸೇರಿ ಇನ್ನೊಂದ್ಸತಿ ಕೇಕ್ನ ಕಟ್ ಮಾಡಿದ್ವಿ.
ಅವನು ಡ್ಯಾನ್ಸ್ ಮಾಡ್ತಾ ಇದ್ದ ಮುಂದೆ.
ಏನಕ್ಕ, ಏನಾಯ್ತು?
ಅವನ್ ಕರಿಬೇಕಿತ್ತ ಬಬ್ಲುನ.
ಯಾರನ್ನ?
ಎಲ್ಲಿ ಬಬ್ಲು?
ಏ ಬಬ್ಲುಗ ರೆಡಿ ಮಾಡಿರೋದು ಅನ್ಕೊಂಡ್ರೆ ನೀವು? ಚಿಂಟುಗ್ ರೆಡಿ ಮಾಡಿರೋದು.
ಅದ್ನೇ ಹೇಳ್ತಾ ಇದೀನಿ, ಒಂದು ಪ್ಲೇ ಹೋಮ್ ರೆಡಿ ಮಾಡ್ಬೋದು ಅಂತ.
ಓ.
Day care.
ಬೆಳಗ್ಗೆಯಿಂದ ಮೇಲೆ ಟೆರೆಸಲ್ಲಿ ಊಟದ ಏನೂ ಕೂಡ ವ್ಲಾಗ್ ಮಾಡೋಕ್ಕೆ ಆಗಿಲ್ಲ. ಸೊ ಚೇರು ಟೇಬಲ್ಸ್ ಎಲ್ಲ ತೊಗೊಂಡು ಹೊರ್ಟೋಗಿದ್ದಾರೆ. ನೈಟ್ ಏನು ಮಿಕ್ಕಿದೆಲ್ಲ ಅದನ್ನ ಬಿಸಿ ಮಾಡ್ಕೊಂಡು ತಿಂತಾ ಇದೀವಿ. ನನ್ನ ತಂಗಿ ಇರ್ಬೋದು, ನನ್ನ ಚಿಕ್ಕಮ್ಮಂದರು, ನಮ್ಮ ಅತ್ತೆ, ಅಮ್ಮ ಇದ್ರು, ಎಲ್ಲರೂ ತಿಂತಾ ಇದೀವಿ.
ಸತ್ಯಕ್ಕ, ಸತ್ಯಕ್ಕ.
Thank you for watching. ಇದಾಗಿತ್ತು ಇವತ್ತಿನ ವ್ಲಾಗ್. ಎಲ್ಲರಿಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋಲಿ ಸಿಗೋಣ. ಧನ್ಯವಾದಗಳು. ಬಾಯ್ ಬಾಯ್.